ಹೇಳಿದ್ದೆ ಈ ಈಗ ಲೋಕಲ್ ಬರ್ತಾವಲ್ಲ ಆಗ ಖರ್ಗೆ ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ನೆ ಇದ್ದೆ ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ ನಾನು ಕೂಡ ಖುದ್ದಾಗಿ ಅವರನ್ನ ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನು ಚರ್ಚೆ ಮಾಡ್ತೀನಿ ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತಿರ್ಮ್ ಓ ಎಲ್ಲ ಕಲಸು ಬಿದ್ದಿರ್ತಾರಾತ್ರಿ ನೋಡ್ರಿ ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳಿಗೆ ಖರ್ಗೆ ಅವ್ರು ಆಗ್ಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರು ಅಡ್ಡಿ ಮಾಡಕ್ಕಾಗಲ್ಲ ಯಾರೂ ತಪ್ಪಿಸ್ಲಿಕ್ಕೂ ಆಗಲ್ಲ ಗೊತ್ತಾಯ್ತಾ ಯಾರು ಸಾಧ್ಯತೆ ಇದ್ರೆ ಆಗಲೇ ಆಗ್ತಾ ಇದ್ರು ಕಳೆದು ಬಾರಿದೇ ಆಗ್ತಾ ಇದ್ರು ಈಗ ಈಗ ಒಂದು ವರ್ಷ ಹಿಂದೆ ಸಿದರಾಮಯ್ಯನವರು ಕೆಲಸ ಮಾಡೋದಲ್ಲ ಹಿಂದೆ ಬಿದ್ದವರ ಹಿಂದೆ ಬಿದ್ದಿರ ಹೇಳಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ